ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ತುಂಬ ದಿವಸಗಳಿಂದ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇವತ್ತಿನ ಬಿಗ್ ಅಪ್ಡೇಟ್ ಬಂದ್ಬಿಟ್ಟು darshan ಅಭಿಮಾನಿಗಳಿಗೆ ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ. ಮತ್ತು ಇನ್ನೊಂದೇನಪ್ಪ ಅಂದರೆ, ಇದನ್ನು ನೋಡಿ ಎಷ್ಟು ಜನ ಬಾಯಿ ಪಡ್ಕೊತಾರೋ ಉರ್ಕೊತಾರೋ ಗೊತ್ತಿಲ್ಲ. ಏನಪ್ಪ ಅಂದರೆ, ಮೊದಲನೇದಾಗಿ ಬಂದ್ಬಿಟ್ಟು ಸೆಲೆಬ್ರಿಟಿಗಳು ಏನೊಂದು ಬರ್ಡೇನ ಆಚರಣೆ ಮಾಡಿದರು darshan ಅವ್ರದ್ದು, ಆ ಒಂದು ಎಲ್ಲ ಫೋಟೋಗಳನ್ನು ಅಫಿಷಿಯಲ್ ಪೇಜಲ್ಲಿ, darshan ಅಫಿಷಿಯಲ್ ಪೇಜಲ್ಲಿ, ಫೇಸ್ಬುಕ್ ಪೇಜಲ್ಲಿ ಪ್ರತಿಯೊಂದು ಫೋಟೋನು, ಪ್ರತಿಯೊಂದು ಊರಲ್ಲಿ ಊರಲ್ಲಿ ನಡೆದಿರುವಂತಹ darshan ಅವರ ಬರ್ ಬರ್ಡೇ ಸೆಲೆಬ್ರೇಷನ್ ಏನಿದೆ ಪ್ರತಿಯೊಂದು ಫೋಟೋ ಕೂಡ ಅಫಿಷಿಯಲ್ ಪೇಜಲ್ಲಿ ಹಾಕ್ಕೊಂಡಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳನ್ನ ತಿಳಿಸಿದ್ದಾರೆ. ಒಟ್ಟಿನಲ್ಲಿ ನಿಜ ಹೇಳ್ತೀನಿ, ಲೈಮ್ ಲೈಟಿಗೆ ನಿಧಾನವಾಗಿ ಬರ್ತಿದ್ದಾರೆ. ತುಂಬ ಖುಷಿ ಆಗ್ತಿದೆ ಅಭಿಮಾನಿಗಳಿಗಂತೂ. ಮತ್ತು ಇನ್ನೊಂದು ಏನಪ್ಪ ಅಂದರೆ, big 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 update, R R ನಗರದ ನಿವಾಸದ ಮುಂದೆ ಬರ್ತಾ ಇರುವಂತಹ ಅಭಿಮಾನಿಗಳನ್ನ ಭೇಟಿ ಮಾಡಿರೋ ವಿಡಿಯೋ ಕೂಡ ವೈರಲ್ ಆಗಿದೆ. ಅಭಿಮಾನಿಗಳಿಗೆ ಕೈ ಕುಲುಕಿದ್ರು, thanks ಹೇಳ್ಬಿಟ್ಟು ಕಳಿಸ್ತಾ ಇರೋ ವಿಡಿಯೋ ಅಂತೂ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಸದ್ದು ಮಾಡ್ತಿದೆ. ಇನ್ನೊಂದು ಅಪ್ಡೇಟ್ ಏನಪ್ಪ ಅಂದರೆ, Devil cinema teaser four million views ಕೂಡ ದಾಟ್ಕೊಂಡು ಮುಂದೆ ಹೋಗ್ತಿದೆ. darshan ಅವರು ಆರ್ ಆರ್ ನಗರದ ನಿವಾಸದಲ್ಲಿ ವರ್ಕೌಟ್ ಕೂಡ ಸ್ಟಾರ್ಟ್ ಮಾಡಿದ್ದಾರೆ. ಇನ್ನೊಂದು ಸ್ವಲ್ಪ ದಿನದಲ್ಲೇ ಡೆವಿಲ್ ಸಿನಿಮಾ ಶೂಟಿಂಗಿಗೆ ಭಾಗಿ ಆಗುವ ಚಾನ್ಸಸ್ಸು ಸಿಕ್ಕಾಪಟ್ಟೆ ಇದೆ ಗುರು. ಇವೆಲ್ಲ ವಿಷಯವನ್ನು ನಿಮ್ಮ ಮುಂದೆ ಹೇಳೋದಕ್ಕೆ ಇವತ್ತು ಬಂದಿದ್ದೀನಿ. ಒಂದು ಒಳ್ಳೆ ಸಿಹಿ ಸುದ್ದಿ ಕೊಡ್ತಾ ಇದ್ದೀನಿ ಅಂತ ಕೂಡ ಭಾವಿಸ್ತಾ, ನಿಮಗೇನು ಅನ್ನಿಸ್ತಾ ಇದೆ ಗುರು ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ಮುಂದಿನ ಅಪ್ಡೇಟ್ಗಳನ್ನ ಕೊಡೋದಕ್ಕೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.